ಮಹಾಭಾರತ ತಾತ್ಪರ್ಯ ನಿರ್ಣಯದ ವಿಷಯದಲ್ಲಿ ಕೆಲವೊಂದು ಅಂಶಗಳನ್ನು ತಿಳಿದುಕೊಳ್ಳುವ ಸಣ್ಣ ಪ್ರಯತ್ನವನ್ನು ಮಾಡಿದ್ದೇವೆ. ಶ್ರೀಮದಾಚಾರ್ಯರು ತಮ್ಮ ಗ್ರಂಥಗಳ ಮೂಲಕ ಕೊಟ್ಟ ಕೊಡುಗೆ ಅಪಾರವಾದ ಕೊಡುಗೆ. ಸಮಗ್ರವಾದ ಬಾಲಕಾಂಡದ ಅನೇಕ ಶ್ಲೋಕಗಳ ಸಾರವನ್ನು ಸಂಗ್ರಹಿಸಿ ಕೆಲವು ಶ್ಲೋಕಗಳಲ್ಲಿ ನಮಗೆ ಅನುಕೂಲ ಆಗುವಂತೆ ಅನುಗ್ರಹವನ್ನು ಮಾಡಿದರು ಶ್ರೀಮದಾಚಾರ್ಯರು. ಮುಂದೆ ಕೆಲವೊಂದು ಅಂಶಗಳನ್ನು ನಾವು ನೋಡೋದಾದರೆ, ಅನೇಕ ವರ್ಷಗಳ ಕಾಲ ಶ್ರೀರಾಮಚಂದ್ರ ಸೀತೆಯ ಜೊತೆಯಲ್ಲಿ ಆದರ್ಶವಾದ ದಾಂಪತ್ಯವನ್ನು ನಡೆಸ್ತಾ ಇದ್ದಾನೆ. ಇದೇ ಸಂದರ್ಭದಲ್ಲಿ ದಶರಥ ಮಹಾರಾಜ ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಬೇಕು ಅಂತ ಚಿಂತನೆ ಮಾಡಿದ. ದಶರಥ ಅವಸರದ ನಿರ್ಣಯವನ್ನು ತಾನು ತೆಗೆದುಕೊಳ್ಳುತ್ತಾ ಇದ್ದಾನೆ. ಅದಕ್ಕೆ ಅನೇಕ ಕಾರಣಗಳನ್ನು ರಾಮಾಯಣ ನಮ್ಮ ಮುಂದೆ ಇಟ್ಟಿದೆ. ಎಲ್ಲವನ್ನು ಶ್ರೀಮದ್ ಆಚಾರ್ಯರು ಉಲ್ಲೇಖ ಮಾಡಲಿಲ್ಲ. ತುಂಬ ಸಂಕ್ಷೇಪವಾಗಿ ಅನೇಕ ಸರ್ಗಗಳ ಸಾರವನ್ನು ಒಂದು ಶ್ಲೋಕದಲ್ಲಿ ಸೆರೆ ಹಿಡಿದರು ಶ್ರೀಮದಾಚಾರ್ಯರು. ಇತ್ತಂ ವಿಶ್ವೇಶ್ವರೇಸ್ಮಿನ್ ನಿಖಿಲ ಜಗದವಸ್ಥಾಪ್ಯ ಸೀತಾ ಸಹಾಯೇ ಭೂಮಿಷ್ಠೇ ಸರ್ವಲೋಕಾಸ್ತು ತುಷುರನುದಿನಂ ವೃದ್ಧ ಭಕ್ತ್ಯಾ ನಿತಾಂತಂ ರಾಜಾ ರಾಜ್ಯಾಭಿಷೇಕೆ ಪ್ರಕೃತಿಜನವಚೋ ಮಾನಯನ್ನಾತ್ಮನೋರ್ಥ್ಯ.